ಮಂಡ್ಯ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಪಿ ಗಣಿಗ ರವಿಕುಮಾರ್ ಅವರು ಇಂದು ಚಂದಗಾಲ್ ಗ್ರಾಮದಿಂದ ಹಾಗೂ ದೊಡ್ಡಕೊತ್ತಗೆರೆ ಹೋಗುವ ರಸ್ತೆಗೆ ಅಭಿವೃದ್ಧಿ ಕಾಮಗಾರಿಗೆ ಗುದ್ದಲಿ ಪೂಜೆಯನ್ನು ನಡೆಸಿದರು. ಅಂದಾಜು ವೆಚ್ಚ ಎಪ್ಪತ್ತು ಲಕ್ಷದಲ್ಲಿ ಈ ರಸ್ತೆಯನ್ನು ಅಭಿವೃದ್ಧಿಪಡಿಸುತ್ತಿದ್ದೇನೆ. ಹಾಗೆ ಹಲವಾರು ಹಳ್ಳಿಗಳಿಗೆ ರಸ್ತೆಗಳಿಗೆ ಹಣವನ್ನು ಬಿಡುಗಡೆಯಾಗಿದ್ದು, ಅವು ಟೆಂಡರ್ ಮುಖಾಂತರ ಆಗಬೇಕಾಗಿದ್ದು ಬಾಕಿ ಇದ್ದು, ಅವುಗಳಿಗೂ ಗುದ್ದಲಿ ಪೂಜೆಯನ್ನು ನೆರವೇರಿಸುತ್ತೇನೆ. ಹಾಗೂ ನನ್ನ ಸು ಸುತ್ತಮುತ್ತ ಮಂಡ್ಯ ಕ್ಷೇತ್ರದಲ್ಲಿ ಪ್ರತಿಯೊಂದು ರಸ್ತೆಯನ್ನು ಕಾಮಗಾರಿಯನ್ನು ಅತಿ ಶೀಘ್ರದಲ್ಲಿ ಪೂರ್ಣಗೊಳಿಸುತ್ತೇನೆ ಎಂದು ಹೇಳಿದರು.
ಸರ್ವಮಂಗಲ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಚಕ್ರಕರಾಹಸ್ತೆ ಮಹಾಲಕ್ಷ್ಮೀ ನಮೋಸ್ತುತೆ. ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಗುರು ಶುಕ್ರ ಶನಿ ರಾಹುವೇ ಕೇತವೇ ನಮಃ. ಆದಿತ್ಯಾದಿ ನವಗ್ರಹದೇವತಾಭ್ಯೋ ನಮಃ. ದೀಪಂ ದರ್ಶಯಾಮಿ, ರಕ್ಷಾಂ ಧಾರಯಾಮಿ.
ಹಂಗೆ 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 ಕೈ ಕೊಡಿ, ಕೈ ಕೊಡಿ, ಸಾಕು. ಹಿಂದೆ ಹಿಂದೆ ಚಪ್ಪಲಿ ಬಿಡೋಣ.
ತೀರ್ಥ ಎಲ್ಲ ಕೊಡ್ರಿ ಐನೂರ ಕೊಡು, ನಮ್ಮ ಕೊಡಿ, ರಸ್ತೆ ಕುಂಕುಮ ಎಲ್ಲ ಕೊಡು. ಏನ್ ಫಸ್ಟ್ ಟೈಮ್ ಗದ್ದೆಗಳ ನಾಟಿ ಮಾಡೋರಂಗ
ಸಾಕು ಸಾಕು ಸಾಕು.
ಎಲ್ಲಿ? ಮೂವತ್ತು ಲಕ್ಷ ಹಾಕಿದಿ ಊರಿಗೆ, ಆಗ್ಬಿಡ್ತದೆ ಬಿಡು ಎಲ್ಲಾರು. ನೀನ್ ಬರೋವಾರ ಬತ್ತೀನಿ ಪೂಜೆಗೆ, ಬರೋವಾರ ಬತ್ತೀನಿ ಪೂಜೆಗೆ. ಮೂವತ್ತು ಲಕ್ಷ ಹಾಕಿದ್ ಕೆಲಸ ಅವ್ರು ಹಾರ ಹಾಕ್ಬಿಡ್ಲಿ, ಆಮೇಲೆ ಮುಗ್ದೋಯ್ತು.
ಹಲೋ, ಹೇಳಣ್ಣ.
ಹಾಕು ಸ್ಯಾಗಣಿ ಹಾಕು.
ಹಾ, ರೆಡಿ ಐತೆ, ಸೈನ್ ಆಗೈತೆ. ಸೋಮವಾರ ಇವ್ರಿಗೆ ಹೋಯ್ತದೆ. ಚಂದ್ರಗಾಲಲ್ಲಿ ಇದೀವಿ, ಇದಕ್ಕೂ ಚಂದ್ರಗಾಲ.
ನೋಡಿ, ಅವ್ರು ಮುಗಿಲಿ ಮುಗಿಲಿ ಏರೋಣ ಒಂಚೂರು.
ಕೊಡಿ ಕೊಡಿ, ಮುಂದೆ ಕೊಡಿ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್. ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.